ವೀಕ್ಷಕರೇ, ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಅನೇಕ ಉಪಯುಕ್ತವಾದಂತಹ ಮಾಹಿತಿಯ ವಿಡಿಯೋ ಇದು. ನಿಮಗೆ ಹಣಕಾಸಿನಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಜನಗಳಿಂದ ತೊಂದರೆ, ಮತ್ತೆ ನಿಮ್ಮ ಕೆಲಸದಲ್ಲಿ ತೊಂದರೆ, ವಿವಾಹದಲ್ಲಿ ತೊಂದರೆ, ಮಕ್ಕಳಲ್ಲಿ ತೊಂದರೆಗಳು, ಇಂತಹ ಪ್ರಮುಖವಾಗಿರ್ತಕ್ಕಂತಹ ಬಹುಮುಖ್ಯವಾದ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು? ಇದುವರೆಗೂ ಈ ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ವಿಡಿಯೋಗಳು ಬಂದರು ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಅಂತ ಹೇಳ್ಬೋದು. ಅಷ್ಟು ನಿಮಗೆ ಉಪಯೋಗ ಆಗತ್ತೆ, ಇದರ ಪ್ರಯೋಜನ ಆಗತ್ತೆ. ನೀವು ಯಾವ್ಯಾವ ಸಮಸ್ಯೆಯಲ್ಲಿ ಇದ್ದೀರಿ ಅದಕ್ಕೆ ಪರಿಹಾರಗಳು ಈ ವಿಡಿಯೋದಲ್ಲಿ ಸಿಗುತ್ತೆ. ನೋಡಿ, ಈ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಯಾವ ಸಂದರ್ಭದಲ್ಲಿ ಯಾವ ತೊಂದರೆಗಳು ಬಂದಾಗ ಯಾವ ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಜೀವನ ಅಂತಂದ ಮೇಲೆ ಅಥವಾ ಜಾತಕ ಅಂತಂದ ಮೇಲೆ ಜೀವನದಲ್ಲಿ ಸಂಕಷ್ಟಗಳು ಇರಲೇಬೇಕು. ಜಾತಕ ಅಂತಂದ ಮೇಲೆ ಕೆಲವೊಂದು ಗ್ರಹಗಳ ದೋಷಗಳು ಇರಲೇಬೇಕು. ಗ್ರಹಗಳ ದೋಷಗಳು ಏನ್ ಮಾಡುತ್ತೆ, ನಮಗೆ ಸುಲಭವಾಗಿ ಸಿಗುವಂತಹ ಕೆಲವೊಂದು ಅನುಕೂಲತೆಗಳು, ಲಾಭಗಳು, ಪ್ರಯೋಜನಗಳು ದೋಷಗಳ ಕಾರಣದಿಂದಾಗಿ ಸಿಗದೆ ಹೋಗುವಂತ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇದಕ್ಕೆ ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಸರಳವಾಗಿ ತಿಳಿಸುವಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ನನಗಂತೂ ತುಂಬಾ ಉತ್ಸುಕನಾಗಿದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ವೀಕ್ಷಕರೇ, ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಬಹಳ ಉದಾರಿಗಳು, ಬಹಳ ದಾನಿಗಳು, ಎಲ್ಲರೊಡನೆ ಬೆರೀತಕ್ಕಂಥದ್ದು, ಎಲ್ಲರ ಜೊತೆಯಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನ, ಹಿತ ನುಡಿಗಳನ್ನ ಆಡತಕ್ಕಂಥ ವ್ಯಕ್ತಿತ್ವ. ಒಂದೇ ಲೈನ್ ಅಲ್ಲಿ ಹೇಳಬೇಕು ಅಂತಂದ್ರೆ. ಇನ್ನು ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳೋಣ. ನಿರಾಶೆ ಆಗ್ತಾ ಇದೆ, ಅಸ್ಥಿರತೆ ಆಗ್ತಾ ಇದೆ, ದ್ವಂದ್ವ ಪರಿಸ್ಥಿತಿಗಳಿದೆ, ನಿರ್ಧಾರಗಳಲ್ಲಿ ದೃಢತೆ ಇಲ್ಲ. ಇನ್ನು ಈ ಒಂದು ಸಮಸ್ಯೆಗೆ ಏನ್ ಮಾಡಬೇಕು? ಬರೀ ಹತಾಶೆ, ನಿರಾಶೆಗಳಿಗೆ, ಅಸ್ಥಿರತೆಗಳಿಗೆ, ದ್ವಂದ್ವಗಳಿಗೆ ಏನ್ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ರಾತ್ರಿಯಲ್ಲಿ ಮಲಗುವಾಗ ತಲೆ ದಿಂಬಿನಲ್ಲಿ ಬಿಳಿ ಅಥವಾ ಹಸಿರು ವಸ್ತ್ರವನ್ನ, ಆ ಈ ಬಡೆ ಸೋಪು ಅಂತ ಸೋಂಪು ಕಾಳು ಸಿಗ್ತವೆ, ಅದನ್ನ ಕಟ್ಟಿಕೊಂಡು ಮಲಗಬೇಕಾಗತ್ತೆ. ತಲೆದುಂಬಿನಲ್ಲಿ ಅದೊಂದು ಬಟ್ಟೆಯಲ್ಲಿ ಕಟ್ಟಿ ತಲೆದುಂಬಿಗೆ ಇಟ್ಟುಕೊಂಡು ಮಲಗಬೇಕಾಗತ್ತೆ. ಇನ್ನು ಊಟದ ನಂತರ ಯಾಲಕ್ಕಿ ಅಥವಾ ಸೋಂಪನ್ನ ತಿನ್ನಬೇಕಾಗತ್ತೆ. ಈ ತರ ಮಾಡೋದ್ರಿಂದ ನಿಮಗೆ ಇರತಕ್ಕಂತಹ ಈ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಇನ್ನು ಕುಟುಂಬದಲ್ಲಿ ಧನ ಹಾಗೂ ಪಿತ್ರಾರ್ಜಿತ ಸಂಪತ್ತಿನಲ್ಲಿ ತೊಂದರೆ ಆಗ್ತಾ ಇದೆ, ಕುಟುಂಬದಲ್ಲಿ ತೊಂದರೆ ಆಗ್ತಾ ಇದೆ, ನಿಮಗೆ ಸಿಗುವಂತಹ ಆಸ್ತಿ ಅಂತಸ್ತು ಸಿಗುತ್ತಾ ಇಲ್ಲ ಅನ್ನುವಂತ ಸಂದರ್ಭದಲ್ಲಿ ಏನ್ ಮಾಡಬೇಕು?
ನೋಡು ನೋಡಿ, ಮನೆಯ ಬಾಗಿಲನ್ನ ಉತ್ತರಾಭಿಮುಖವಾಗಿ ಇಡಬೇಕು. ಮನೆಯ ಬಾಗಿಲು ಉತ್ತರ ಉತ್ತರ ದಿಕ್ಕಿಗೆ ಇಡಬೇಕು. ಇದಕ್ಕೆ ನಂದಿ ಬಾಗಿಲು ಅಂತಾರೆ. ಇನ್ನು ಕೆಟ್ಟ ಜನರ ಸಹವಾಸ ಮಾಡಬಾರ್ದು, ಬೆಳ್ಳಿ ಬಂಗಾರ ವ್ಯಾಪಾರ ಮಾಡಬಾರ್ದು. ಇಂತಹ ಸಂದರ್ಭದಲ್ಲಿ ಪಿತ್ರಾರ್ಜಿತ ಆಸ್ತಿ ಅಥವಾ ನಿಮಗೆ ಸಿಗುವಂತಹ ಆಸ್ತಿ ಸುಲಭವಾಗಿ ನಿಮ್ಮ ಕೈ ಸೇರುತ್ತೆ. ಇನ್ನು ಬಂಧುಗಳೊಂದಿಗೆ ವಿರಸ ಮತ್ತು ಮನೆಯಲ್ಲಿ ನಿರಾಶೆ ಇದ್ರೆ, ಸ್ವಲ್ಪ ಯಾವಾಗ್ಲೂ ಕದನ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಬಂಧುಗಳಲ್ಲಿ ಕಿರಿಕಿರಿ ಆಗ್ತಾ ಇದೆ, ಮನೆಯಲ್ಲೂ ಕಿರಿಕಿರಿ ಆಗ್ತಾ ಇದೆ, ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಯಾವಾಗಲೂ ಶುಭ್ರವಾಗಿರ್ಬೇಕು. ಶುಕ್ರವಾರ ದಿವಸ ಸುಗಂಧ ಪರಿಮಳ ಮೈ ಮೇಲೆ ಹಾಕಿಕೊಳ್ಳಬೇಕು. ಇನ್ನು ನೀರಿರುವ ಬಾವಿಯಲ್ಲಿ ಕನಿಷ್ಠ ಏಳು ಶುಕ್ರವಾರಗಳನ್ನ ಪಟಿಕ ಹಾಕಬೇಕು. ಇನ್ನು ಹೆಂಡತಿಯ ಮಾತನ್ನ ಗೌರವಿಸಬೇಕು, ಗಂಡನ ಮಾತನ್ನು ಕೂಡ ಗೌರವಿಸಬೇಕು, ಕಡೆಗಣಿಸಬಾರದು. ಇನ್ನು ಹೆಂಡತಿ ಅಥವಾ ಗಂಡನೊಂದಿಗೆ ವಿಚಾರ ವಿಮರ್ಶೆ ಮಾಡದೆ ಯಾವುದೇ ಪ್ರಮುಖವಾದ ತೀರ್ಮಾನಗಳನ್ನ ತೆಗೆದುಕೊಳ್ಳಬಾರದು. ಈ ತರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕಿರಿಕಿರಿಗಳು ದೂರ ಆಗ್ತವೆ, ಬಂಧು ಬಾಂಧವರಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಇನ್ನು ಕುಟುಂಬದಲ್ಲಿ ತೊಂದರೆ ಇದ್ರೆ, ಕುಟುಂಬದಲ್ಲಿ ಅಶಾಂತಿ ಇದ್ರೆ, ಸ್ವಲ್ಪ ಜನಗಳಿಂದ ಕಿರಿಕಿರಿ ಆಗ್ತಾ ಇದೆ, ಮನೆಯಲ್ಲಿ ಯಾವುದೋ ಒಂದು ಶಾಂತಿ ನೆಮ್ಮದಿ ಅನ್ನುವಂತಹ ವಾತಾವರಣ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ರೆ ಅರಳಿ ಮರಕ್ಕೆ ಪ್ರತಿ ಶನಿವಾರ ದಿವಸ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕುವಂಥದ್ದು, ಮರವನ್ನ ಮರಕ್ಕೆ ಸಿಂಪಡಿಸ್ತಕ್ಕಂಥದ್ದು. ಮನೆಯಲ್ಲಿ ನಾಯಿ ಸಾಕಬಾರದು. ಜೊತೆಗೆ ತಂದೆ ತಾಯಿ ಹಿರಿಯರನ್ನ ಗೌರವಿಸುತ್ತಾ ಅವರ ಸೇವೆಯನ್ನ ಮಾಡಬೇಕು. ಇನ್ನು ಬಾಳೆ ಗಿಡಕ್ಕೆ ನೀರನ್ನ ಸುರಿದು ಅರಿಶಿಣದಿಂದ ಪೂಜಿಸಬೇಕು. ಇದನ್ನ ಪ್ರತಿ ದಿವಸ ಮಾಡಿದ್ರೆ ಆ ಐದು ಕನಿಷ್ಠ ಪಕ್ಷ ಪ್ರತಿ ದಿವಸ ಮಾಡಬೇಕು, ಇಲ್ಲ ಅಂತಂದ್ರೆ ಐದು ದಿನನಾದ್ರೂ ಮಾಡಿ. ಪ್ರತಿ ದಿವಸ ನಾಗದೇವತೆಗೆ ಹಾಲನ್ನ ಎರಿತಕ್ಕಂತ ಪ್ರಯತ್ನವನ್ನ ಮಾಡಿ. ಇದರಿಂದ ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇನ್ನು ಮುಖ್ಯವಾದ ಪಾಯಿಂಟ್ ಏನು ಅಂತಂದ್ರೆ, ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ ಅಥವಾ ನೀವು ಏನೋ ಕಲಿತಾ ಇದ್ದೀರಿ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ವ್ಯಾಪಾರ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಸರಿಯಾಗಿ ಅದರ ಚಾಕಚಕ್ಯತೆ ಗೊತ್ತಾಗ್ತಾ ಇಲ್ಲ, ಅದ್ರ ಬಗ್ಗೆ ಜ್ಞಾನ ಜ್ಞಾನವನ್ನ ಪಟ್ಕೊಳ್ಳೋದಕ್ಕೆ, ವಿದ್ಯೆಯನ್ನ ಕಲೀಲಿಕ್ಕೆ, ಜ್ಞಾನವನ್ನ ಪಡೆಯೋದಕ್ಕೆ ಸಮಾಜದಲ್ಲಿ ಆ ಕೆಲವೊಂದು ಅಪವಾದಗಳು ಬರ್ತಾ ಇದೆ ಅಂತಂದ್ರೆ, ಅಥವಾ ಮಕ್ಕಳಿಂದ ಕಷ್ಟಗಳು ಬರ್ತಾ ಇದೆ ಅಂತಂದ್ರೆ, ಇದಕ್ಕೆ ಏನ್ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ಟಾಪಿಕ್ ಇದೆ. ಇದನ್ನು ತಿಳಿಸೋದಕ್ಕಿಂತ ಮುಂಚೆ, ವಿಡಿಯೋದಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ?
ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಎಂಬತ್ತರಿಂದ ನೂರು ಪುಟ ಅಂತಂದ್ರೆ ಅದು ಸುಮ್ಮನೆ ಮಾತಲ್ಲ, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವಿಷಯಗಳನ್ನ ಒಳಗೊಂಡಿರುವಂತ ಈ ಜಾತಕ. ಬನ್ನಿ ವಿಡಿಯೋ ನೋಡುತ್ತಾ ಹೋಗೋಣ. ನೋಡಿ, ಈಗ ನಮ್ಮ ಟಾಪಿಕ್ ಏನಂತಂದ್ರೆ ವಿದ್ಯಾಭ್ಯಾಸಕ್ಕೆ ತೊಂದರೆ, ಮಕ್ಕಳಿಂದ ಕಷ್ಟ, ಸಮಾಜದಲ್ಲಿ ಅಪವಾದ. ಬಹಳ ವಿಶೇಷವಾಗಿ ಏನಾಗುತ್ತೆ, ವಿದ್ಯೆ ಎಷ್ಟೇ ಕಲಿತಾ ಇದ್ರಿ ನೆನಪಿನ ಶಕ್ತಿ ಉಳಿತಾ ಇಲ್ಲ. ಯಾವುದೇ ಒಂದು ಉದ್ಯೋಗದಲ್ಲಿ ಕಲಿಬೇಕು ಅಂತ ಇದ್ರಿ ಕಲಿಯಕ್ ಆಗ್ತಾ ಇಲ್ಲ, ಅನುಭವ ತಗೊಳಕ್ ಆಗ್ತಾ ಇಲ್ಲ. ಮಕ್ಕಳಿಂದ ಯಾವುದೋ ಒಂದು ವಿಚಾರದಲ್ಲಿ ಚಿಂತೆ ಆಗ್ತಾ ಇದೆ, ಸಮಾಜದಲ್ಲಿ ನಿಮಗೆ ಅಪವಾದದಂತ ಸಮಸ್ಯೆಗಳು ಬರ್ತಾ ಇದೆ ಅಂತಂದ್ರೆ ಇದಕ್ಕೆ ಪರಿಹಾರ ಅಂತ ಬಂದಾಗ ನೋಡಿ, ಬೆಳ್ಳಿ, ಬಂಗಾರ ಮತ್ತು ತಾಮ್ರವನ್ನ ಬೇರೆ ಬೇರೆಯಾಗಿ ಸ್ಥಾನದಲ್ಲಿ ಇಡಬೇಕು. ಒಂದೇ ಕಡೆ ಇಡಬಾರ್ದು, ಎಲ್ಲ ಕೂಡಿಸಿ ಒಂದೇ ಕಡೆ ಇಡಬಾರ್ದು. ಇನ್ನು ಆ ಈ ಒಂದಕ್ಕಿಂತ ಹೆಚ್ಚಿನ ನಾಯಿಗಳಿಗೆ ಆಹಾರವನ್ನ ಹಾಕಬೇಕು. ಈ ನಾಯಿಗಳಿರ್ತಾವಲ್ಲ, ಇದಕ್ಕೆ ಈ ಬೀದಿ ನಾಯಿಗಳೇ ಇರಲಿ ಅಥವಾ ಸಾಕು ನಾಯಿಗಳೇ ಇರಲಿ, ಹೆಚ್ಚಿನ ನಾಯಿಗಳಿಗೆ ಆಹಾರ ಅನ್ನವನ್ನ ಹಾಕುವಂತ ಪ್ರಯತ್ನವನ್ನ ಮಾಡ್ಕೋಬೇಕು. ಇನ್ನು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಗಳಿದ್ರೆ ಆ ವ್ಯಕ್ತಿಯ ಆ ತೂಕದಷ್ಟು ಬದಾಮಿಯನ್ನ ಎರಡು ಭಾಗ ಮಾಡಿ ಒಂದು ಭಾಗವನ್ನ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ. ಬಹಳ ಗಂಭೀರವಾಗಿ ಸಮಸ್ಯೆ ತುಂಬಾ ಇದೆ ಅಂತಂದ್ರೆ ಆ ಅವರ ತೂಕದಷ್ಟು ಬದಾಮಿ, ಅದರ ಅರ್ಧದಷ್ಟು ಬದಾಮಿ ಎರಡು ಭಾಗ ಮಾಡಿ ಒಂದು ಭಾಗವನ್ನ ದೇವಸ್ಥಾನಕ್ಕೆ ಕೊಡಬೇಕು. ಉಳಿದರ್ಧ ಭಾಗವನ್ನ ಮನೆಗೆ ತಂದು ಒಂದು ವರ್ಷ ತುಂಬದವರೆಗೆ ಹಾಗೆ ಇಟ್ಟಿದ್ದು ನಂತರ ಏನ್ ಮಾಡಬೇಕು, ಯಾವುದಾದ್ರೂ ಪವಿತ್ರವಾಗಿರತಕ್ಕಂಥ ನದಿಯಲ್ಲಿ ಅಥವಾ ಬಾವಿಯಲ್ಲಿ ಹಾಕಬೇಕಾಗತ್ತೆ. ಈ ತರ ನೀವು ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ಈ ಇರುವಂತ ಸಮಸ್ಯೆಗಳಿಗೆ ನಿವಾರಣೆ ಆಗುತ್ತೆ. ಇನ್ನು ಮುಂದಿನ ವಿಚಾರ, ವ್ಯಾಧಿಗಳಿಂದ ನರಳುತ್ತಿದ್ರೆ, ಶತ್ರುಗಳ ಬಾಧೆಯಿಂದ ನೀವು ನರಳುತ್ತಾ ಇದ್ರೆ, ಶತ್ರುಗಳಿಂದ ಕಿರಿಕಿರಿ ಆಗ್ತಾ ಇದೆ, ಯಾವುದೋ ಒಂದು ವ್ಯಾಧಿಯಿಂದ ನರಳುತ್ತಾ ಇದ್ದೀರಿ, ಇಂಪ್ರೂವ್ಮೆಂಟೇ ಇಲ್ಲ, ಏಳಿಗೆನೇ ಇಲ್ಲ, ಇಂಥ ಸಮಸ್ಯೆಗಳಿಗೆ ಏನ್ ಪರಿಹಾರ ಮಾಡ್ಕೋಬೇಕಂತಂದ್ರೆ ಒಂದು ಪಾತ್ರೆಯಲ್ಲಿ ಎಳ್ಳೆಣ್ಣೆ ಹಾಕಿ ಮುಖ ನೋಡಿಕೊಂಡು ನಂತರ ಆ ಪಾತ್ರೆಯನ್ನ ಹರಿಯುವ ನೀರಿನಲ್ಲಿ ಅಥವಾ ಬಾವಿಯಲ್ಲಿಯೋ ಮುಳುಗಿಸಬೇಕು. ಇನ್ನು ತುಳಸಿ ಗಿಡವನ್ನ ಬೆಳೆಸಿ ಅದನ್ನ ಪೂಜಿಸಬೇಕು. ಇನ್ನು ಮನೆಯಲ್ಲಿ ನಾಯಿ ಸಾಕಿದ್ರೆ ಬಹಳಷ್ಟು ಒಳ್ಳೆಯ ಫಲ ನಿಮಗೆ ಸಿಗುತ್ತೆ. ಕಾಗೆಗಳಿಗೆ ಸಿಹಿ ರೊಟ್ಟಿಗಳನ್ನ ಹಾಕಬೇಕಾಗತ್ತೆ. ವೃದ್ಧರಿಗೆ, ವಿಧವೆಯರಿಗೆ ಸಹಾಯವನ್ನ ಮಾಡಿದ್ರೆ ನಿಮಗಿರ್ತಕ್ಕಂಥ ವ್ಯಾಧಿಗಳು ಅಥವಾ ಶತ್ರುದ ಶತ್ರುಗಳ ತೊಂದರೆಗಳು ನಿವಾರಣೆ ಆಗುವಂಥದ್ದು ಕಂಡುಬರುತ್ತೆ. ಇನ್ನು ನಿಮಗೆ ದಾಂಪತ್ಯ ಜೀವನದಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ, ಪತಿ ಪತ್ನಿಯರ ಮಧ್ಯದಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಮತ್ತೆ ಉದ್ವೇಗ ಆಗ್ತಾ ಇದೆ, ಭಿನ್ನಾಭಿಪ್ರಾಯಗಳಾಗ್ತಾ ಇದೆ. ಈ ಪಾಲುದಾರಿಕೆ ವ್ಯವಹಾರ ಮಾಡ್ತಾ ಇದ್ರೆ ಅವರೊಂದಿಗೆ ಭಿನ್ನಾಭಿಪ್ರಾಯಗಳಾಗಿ ದ್ವೇಷ ಹುಟ್ಟುತ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇಲ್ಲ, ನಷ್ಟ ಅನುಭವಿಸ್ತಾ ಇದ್ದೀರಿ. ಇಂತಹ ಸಮಸ್ಯೆಗಳಲ್ಲಿ ನೀವು ಬಳಲ್ತಾ ಇದ್ರೆ ಜೀವನ ಸಂಗಾತಿಯನ್ನ ಗೌರವಿಸಬೇಕಾಗತ್ತೆ. ತೆಗಳುವುದು, ಬೇಯುವುದು, ಬಡಿಯುವುದು ಈ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಆಧ್ಯಾತ್ಮದಲ್ಲಿ ಅಭಿರುಚಿ ಇರತಕ್ಕಂಥ ವೃದ್ಧ ದಂಪತಿಗಳ ಸೇವೆಯನ್ನು ಮಾಡಬೇಕು, ಅವರಿಗೆ ದಾನವನ್ನ ಮಾಡಬೇಕು. ಜೊತೆಗೆ ಈ ಶಿವಲಿಂಗದ ಮೇಲೆ ಶ್ವೇತ ಹಾಗೂ ಕೆಂಪು ಚಂದನ ಹಚ್ಚಬೇಕು. ಈ ತರ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ಈ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. ದಾಂಪತ್ಯ ಸಮಸ್ಯೆಗಳಾಗ್ಲಿ, ಉದ್ವೇಗ ಆಗ್ಲಿ, ಪಾಲುದಾರರೊಂದಿಗಿರುವಂತಹ ವೈಷಮ್ಯವಿದ್ರೂ ಕೂಡ ಈ ಒಂದು ಪರಿಹಾರದಿಂದ ಸರಿಯಾಗುತ್ತೆ. ಇನ್ನು ನಿಮ್ಮ ಮನಸ್ಸಿನಲ್ಲಿ ವ್ಯಾಕುಲತೆ ತುಂಬಿದೆ, ಭಯ ತುಂಬಿದೆ, ಮಾನಸಿಕವಾಗಿ ಎಲ್ಲೋ ಒಂದು ಕಡೆ ಭಯಭೀತರಾಗಿದ್ದೀರಿ, ಚಿಂತಿತರಾಗಿದ್ದೀರಿ, ನಷ್ಟವಾಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ ಜೀವನ. ಈ ರೀತಿಯಾದಂತಹ ಸಂದರ್ಭಗಳಲ್ಲಿ ಏನ್ ಪರಿಹಾರ ಮಾಡ್ಕೋಬೇಕು? ಪ್ರತಿ ಮಂಗಳವಾರದಂದು ದಂಪತಿಗಳು ಸ್ನಾನ ಪೂಜಾದಿಗಳು ನಂತರ ತಾಮ್ರದ ಪಾತ್ರೆಯಲ್ಲಿ ಅಕ್ಕಿ ತುಂಬಿಕೊಂಡು ಹೋಗಿ ಆಂಜನೇಯನ ದೇವಾಲಯಕ್ಕೆ ಅರ್ಪಿಸ್ತಕ್ಕಂತ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ. ಪ್ರತಿ ಮಂಗಳವಾರ ದಿವಸ ಮಾಡಿ. ಇನ್ನು ವಿಧವೆಯರಿಗೆ ಸಿಹಿ ಕೊಡಿಸಿ ಅವರ ಆಶೀರ್ವಾದವನ್ನು ಪಡಿಬೇಕು. ಅಡುಗೆ ಮನೆಯಲ್ಲೇ ಊಟ ಮಾಡಬೇಕು. ಈ ಕಾದಿರುವ ಹಂಚಿನ ಮೇಲೆ ನೀರು ಹನಿ ಚಿಮುಕಿಸಿ ನಂತರ ಅಡುಗೆಯನ್ನ ಪ್ರಾರಂಭಿಸ್ತಕ್ಕಂತ ಪ್ರಯತ್ನವನ್ನ ಮಾಡಿದ್ರೆ ನೀವು ಖಂಡಿತವಾಗಿಯೂ ಅನೇಕ ಸಮಸ್ಯೆಗಳು ನಿವಾರಣೆ ಆಗ್ತವೆ.
ವಾದ ವಿವಾದಗಳು, ಆಕಸ್ಮಿಕವಾದಂತಹ ಘಟನೆಗಳು ನಡೀತಾ ಇದೆ, ನಷ್ಟ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಿ ಅಂತಂದ್ರೆ ಇದಕ್ಕೆ ಪರಿಹಾರ ಅಂತ ಬಂದಾಗ ನೋಡಿ, ಬಲಗೈಗೆ ತಾಮ್ರದ ಬಳಕೆ ಬಳೆಯನ್ನ ಧರಿಸಬೇಕಾಗತ್ತೆ. ಆಂಜನೇಯನಿಗೆ ಕೆಂಪು ಚಂದನದ ಮಾಲೆಯನ್ನ ಅರ್ಪಿಸಬೇಕಾಗತ್ತೆ. ಕೋತಿಗಳಿಗೆ ಮತ್ತು ಕೆಂಪು ಎತ್ತುಗಳಿಗೆ ಬೆಲ್ಲ ತಿನ್ನಿಸ್ಬೇಕಾಗತ್ತೆ. ಸ್ನಾನದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಭಾನುವಾರ ಉಪವಾಸ ವ್ರತ ಮಾಡಿ ಉಪ್ಪು ಸೇವಿಸದೆ ರಾತ್ರಿಗೆ ಗೋಧಿ ಪದಾರ್ಥದ ಊಟವನ್ನು ಮಾಡ್ತಕ್ಕಂಥದ್ರಿಂದ ಈ ವಾದ ವಿವಾದಗಳು, ಜನತೊಂದರೆಗಳು, ಕಿರಿಕಿರಿಗಳು, ಕದನಗಳು ನಿವಾರಣೆ ಆಗ್ತಕ್ಕಂಥದ್ದು. ಇದನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಮತ್ತೊಮ್ಮೆ ವಿಡಿಯೋ ಬೇಕಿದ್ರೆ ನಿಧಾನವಾಗಿ ನೋಡಿಕೊಂಡು ಆ ಪರಿಹಾರಗಳನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.